ಸಮಸ್ತ ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರ. ನಾನು Mrutyunjaya Kabbur. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಟುಕೊಂಡು ಭಾರತದ ಸಂವಿಧಾನ ಮತ್ತು ರಾಜಕೀಯ ವಿಷಯದ ಎಲ್ಲ ಪ್ರಮುಖ ತಿದ್ದುಪಡಿಗಳನ್ನು 1ರಿಂದ 106ನೇ ತಿದ್ದುಪಡಿಯವರೆಗೆ ಸಂಪೂರ್ಣ ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅತ್ಯಂತ ಪ್ರಮುಖವಾಗಿರುವಂತಹ ಎಲ್ಲ ಸಂವಿಧಾನಿಕ ತಿದ್ದುಪಡಿಗಳನ್ನು ಈ ಒಂದು ವಿಡಿಯೋದ ಮೂಲಕ ನಾವು ತಿಳಿತಾ ಇದ್ವಿ. ಮೊದಲನೇ ತಿದ್ದುಪಡಿ ಕಾಯ್ದೆ 1951ರ ಜೂನ್ 18ನೇ ತಾರೀಕಿಗೆ ಬಂತು. ಜೊತೆಗೆ 106ನೇ ತಿದ್ದುಪಡಿ ಕಾಯ್ದೆನ 2023ರಲ್ಲಿ ಮಹಿಳಾ ಮೀಸಲಾತಿಯೊಂದಿಗೆ ಕೂಡ ಜಾರಿಪಡಿಸಲಾಗಿದೆ. ಸೊ ಈ ಒಂದು ತಿದ್ದುಪಡಿ ಕಾಯ್ದೆಗಳನ್ವಯ ಯಾವ ಯಾವ ವಿಷಯಗಳು ಸೇರ್ಪಡೆ ಆಯಿತು, ಯಾವ ಯಾವ ತಿದ್ದುಪಡಿ ಕಾಯ್ದೆ ಏನೇನು ಹೇಳುತ್ತೆ ಅನ್ನುವಂತಹ ವಿಷಯಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಭಾರತದ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿ ಕಾಯ್ದೆಯನ್ನು ತಂದಿದ್ದು 1951ರ ಜೂನ್ 18ನೇ ತಾರೀಕಿನಂದು. ಭೂ ಸುಧಾರಣೆ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಯಿತು. ಲ್ಯಾಂಡ್ ರಿಫಾರ್ಮ್ಸ್ ಅನ್ನ ಸೇರ್ಪಡೆ ಮಾಡಲಾಯಿತು. ಆ ಮೂಲಕ ಭಾರತದ ಸಂವಿಧಾನಕ್ಕೆ 9ನೇ ಅನುಸೂಚಿನ ಸೇರ್ಪಡೆ ಮಾಡಲಾಯಿತು. 9th schedule ಅನ್ನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಆಡ್ ಮಾಡಲಾಯಿತು. ಅದಾದ ನಂತರ ಅತ್ಯಂತ ಪ್ರಮುಖವಾದ ತಿದ್ದುಪಡಿ ಕಾಯ್ದೆ ಅಂದ್ರೆ 7ನೆಯ ತಿದ್ದುಪಡಿ ಕಾಯ್ದೆ. 1956ರಲ್ಲಿ 7ನೇ ತಿದ್ದುಪಡಿ ಕಾಯ್ದೆ ಬಂತು, 7th amendment. ಭಾಷಾಧಾರಿತವಾಗಿ ರಾಜ್ಯಗಳ ಮರು ವಿಂಗಡಣೆಯನ್ನು ಮಾಡೋದಕ್ಕೆ ಸಂಬಂಧಪಟ್ಟಂತೆ 1953ರಲ್ಲಿ ಫಜಲ್ ಅಲಿ ನೇತೃತ್ವದಲ್ಲಿ ಈಗಾಗಲೇ ಒಂದು ಆಯೋಗ ನೇಮಕ ಆಗಿತ್ತು. ಆ ಆಯೋಗದ ವರದಿಯ ಶಿಫಾರಸಿನನ್ವಯ ರಾಜ್ಯಗಳನ್ನು ಭಾಷಾಧಾರಿತವಾಗಿ ವಿಂಗಡಣೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ 7ನೇ ತಿದ್ದುಪಡಿ ಕಾಯ್ದೆ ಅವಕಾಶವನ್ನ ಕಲ್ಪಿಸಿಕೊಡ್ತು. ಜೊತೆಗೆ 7ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಮತ್ತೇನೇನು ಬದಲಾವಣೆಗಳಾಯಿತು ಅಂತಂದ್ರೆ, ಒಂದು ರಾಜ್ಯದ ರಾಜ್ಯಪಾಲನನ್ನ ಅಥವಾ ಒಬ್ಬ ರಾಜ್ಯಪಾಲನನ್ನ 2-3 ರಾಜ್ಯಗಳಿಗೆ ನೇಮಕ ಮಾಡೋದಕ್ಕೂ ಕೂಡ ಅವಕಾಶವನ್ನ ಸಂವಿಧಾನದ ವ್ಯಾಪ್ತಿನಲ್ಲಿ ಕಲ್ಪಿಸಿಕೊಡ್ಲಾಯಿತು. ಈಗ ಉದಾಹರಣೆಗೆ ಕರ್ನಾಟಕದ ರಾಜ್ಯಪಾಲರಿದ್ದಾರೆ ಅಂದ್ರೆ ಪಕ್ಕದ ತಮಿಳುನಾಡಿಗೂ ಅವರನ್ನ ರಾಜ್ಯಪಾಲರನ್ನಾಗಿ ನೇಮಕ ಮಾಡಬಹುದು ಅಥವಾ ಮಹಾರಾಷ್ಟ್ರಕ್ಕೂ ಅವರನ್ನ ರಾಜ್ಯಪಾಲರನ್ನಾಗಿ ನೇಮಕ ಮಾಡಬಹುದು. ಅಂದ್ರೆ ಒಬ್ಬ ರಾಜ್ಯಪಾಲನನ್ನ 2-3 ರಾಜ್ಯಗಳಿಗೂ ಕೂಡ ರಾಜ್ಯಪಾಲನಾಗಿ ಅವಕಾಶವನ್ನ ಕಲ್ಪಿಸಿಕೊಡ್ಲಾಯಿತು ಈ ಒಂದು ತಿದ್ದುಪಡಿ ಕಾಯ್ದೆ ಮೂಲಕ. ಇನ್ನ ಅದರ ಜೊತೆಗೆ ಒಂದು ಹೈಕೋರ್ಟ್ನ ವ್ಯಾಪ್ತಿಯನ್ನ, ಈಗ ಒಂದು ಕರ್ನಾಟಕದ ಹೈಕೋರ್ಟ್ ಇದೆ ಅಂದ್ರೆ ಆ ಹೈಕೋರ್ಟ್ ವ್ಯಾಪ್ತಿಯನ್ನ ಗೋವಾಕ್ಕೂ ವಿಸ್ತರಣೆ ಮಾಡಬಹುದು ಅಥವಾ ಕೇರಳಕ್ಕೂ ಕೂಡ ವಿಸ್ತರಣೆ ಮಾಡಬಹುದು. ಹಿಂಗೆ ಒಂದು ರಾಜ್ಯದ ಹೈಕೋರ್ಟ್ನ ವ್ಯಾಪ್ತಿಯನ್ನ 2-3 ರಾಜ್ಯಗಳಿಗೂ ಕೂಡ ವಿಸ್ತರಣೆ ಮಾಡಬಹುದು. ಪ್ರಸ್ತುತ ಭಾರತದಲ್ಲಿ ನಾವು ಗುವಾಹಟಿ ಹೈಕೋರ್ಟ್ ಅನ್ನ ಅತಿ ಹೆಚ್ಚು ವ್ಯಾಪ್ತಿನ ಹೊಂದಿರುವ ಹೈಕೋರ್ಟ್ ಅಂತ ಕರಿತೀವಿ. ಪ್ರಸ್ತುತ ಭಾರತದಲ್ಲಿ 25 ಹೈಕೋರ್ಟ್ಗಳನ್ನ ಕೂಡ ನಾವು ಗಮನಿಸ್ತೀವಿ. ಈ ಒಂದು 7ನೇ ತಿದ್ದುಪಡಿ ಕಾಯ್ದೆ ಏನ್ ಮಾಡ್ತು ಅಂದ್ರೆ ಒಂದು ರಾಜ್ಯದ ಹೈಕೋರ್ಟ್ನ ವ್ಯಾಪ್ತಿಯನ್ನ 2-3 ರಾಜ್ಯಗಳಿಗೂ ಕೂಡ ವಿಸ್ತರಣೆಯನ್ನ ಮಾಡ್ತು. ಅದಾದ್ಮೇಲೆ ಬಂದಂತಹ ಮತ್ತೊಂದು ಪ್ರಮುಖ ತಿದ್ದುಪಡಿ ಕಾಯ್ದೆ ಯಾವುದು ಅಂದ್ರೆ 10ನೇ ತಿದ್ದುಪಡಿ ಕಾಯ್ದೆ, 10th amendment. ಈ 10ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನ್ ಬದಲಾವಣೆಯನ್ನ ತಗೊಂಡ್ ಬಂದ್ರು ಅಂತಂದ್ರೆ, ಈ ದಾದ್ರಾ ಮತ್ತು ನಗರ ಹವೇಲಿ ಪ್ರದೇಶಗಳೇನಿತ್ತು, ದಾದ್ರಾ ಮತ್ತು ನಗರ ಹವೇಲಿ ಪ್ರದೇಶಗಳನ್ನ ಕೇಂದ್ರಾಡಳಿತ ಪ್ರದೇಶಗಳು ಅಂತ ಘೋಷಣೆ ಮಾಡಿದ್ರು. ಅವುಗಳನ್ನ ಕೇಂದ್ರಾಡಳಿತ ಪ್ರದೇಶಗಳು ಅಂತ ಘೋಷಣೆ ಮಾಡಿದ್ದು 10ನೆಯ ಒಂದು ತಿದ್ದುಪಡಿ ಕಾಯ್ದೆ. ಅದಾದ್ಮೇಲೆ ಬಂದಂತದ್ದು 24ನೇ ತಿದ್ದುಪಡಿ ಕಾಯ್ದೆ, ಅತ್ಯಂತ ಮಹತ್ವದ್ದು, ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ತಿದ್ದುಪಡಿ ಕಾಯ್ದೆ. 24ನೇ ತಿದ್ದುಪಡಿ ಕಾಯ್ದೆ ಬಂದದ್ದು 1971ರಲ್ಲಿ ಇದು ಜಾರಿ ಆಗುತ್ತೆ.
ಇದರ ವ್ಯಾಪ್ತಿನಲ್ಲಿ ಏನೇನು ಬದಲಾವಣೆಗಳು ಬಂತು ಅಂದ್ರೆ, ಮೂಲಭೂತ ಹಕ್ಕುಗಳನ್ನ ಸೇರಿದಂತೆ ಸಂವಿಧಾನದ ಎಲ್ಲಾ ಅಂಶಗಳನ್ನ ತಿದ್ದುಪಡಿ ಮಾಡೋದಕ್ಕೆ ಸಂಸತ್ತಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತಿದ್ದು. ಈ ಗೋಲಕ್ನಾಥ್ ಪ್ರಕರಣದ ನಂತರದ ಅವಧಿನಲ್ಲಿ ಈ ತಿದ್ದುಪಡಿ ಕಾಯ್ದೆ ಬಂದಿದ್ರಿಂದ ಮೂಲಭೂತ ಹಕ್ಕುಗಳನ್ನು ಒಳಗೊಂಡಂತೆ, ಫಂಡಮೆಂಟಲ್ ರೈಟ್ಸ್ ಅನ್ನು ಇನ್ಕ್ಲೂಡ್ ಮಾಡಿಕೊಂಡಂತೆ ಸಂವಿಧಾನದ ಎಲ್ಲಾ ಅಂಶಗಳನ್ನ ತಿದ್ದುಪಡಿ ಮಾಡುವಂತಹ ಅಧಿಕಾರವನ್ನ ಸಂಸತ್ತಿಗೆ ಕೊಡಲಾಯಿತು. ಜೊತೆಗೆ ಈ ಸಂವಿಧಾನ ತಿದ್ದುಪಡಿ ಮಸೂದೆ ಏನಿತ್ತು ಅಥವಾ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಬಿಲ್ ಅಂತ ಏನ್ ಕರಿತೀವಿ, ಸಂವಿಧಾನ ತಿದ್ದುಪಡಿ ಮಸೂದೆ ವಿರುದ್ಧ ರಾಷ್ಟ್ರಪತಿಗಳಿಗೆ ಕೊಟ್ಟಿದ್ದಂತಹ ವಿಟೋ ಅಧಿಕಾರಗಳನ್ನ ಹಿಂಪಡೆಯಲಾಯಿತು ಅಥವಾ ಶೂನ್ಯಗೊಳಿಸಲಾಯಿತು ಅಂತ ಹೇಳ್ತಾರೆ. ಏನ್ ಹಿಂಗಂದ್ರ ಅಂತಂದ್ರೆ, ಈ 24ನೇ ತಿದ್ದುಪಡಿ ಕಾಯ್ದೆ 1971ರಲ್ಲಿ ಜಾರಿಯಾಗೋದಕ್ಕಿಂತ ಮೊದಲು ರಾಷ್ಟ್ರಪತಿಗಳು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ತಿರಸ್ಕಾರ ಮಾಡುವ ಅಧಿಕಾರವನ್ನ ಹೊಂದಿದ್ರು. ಅದನ್ನ ಅವರು ರಿಜೆಕ್ಟ್ ಮಾಡಬಹುದಾಗಿತ್ತು. ಆದ್ರೆ 24ನೇ ತಿದ್ದುಪಡಿ ಕಾಯ್ದೆ ಏನ್ ಮಾಡ್ತು ಅಂದ್ರೆ, ರಾಷ್ಟ್ರಪತಿಗಳು ಸಂವಿಧಾನ ತಿದ್ದುಪಡಿ ಮಸೂದೆಗೆ ಸಂಬಂಧಪಟ್ಟಂತೆ ಕಂಪಲ್ಸರಿ ಅನುಮೋದನೆಯನ್ನ ಕೊಡ್ಲೇಬೇಕು, ಕಡ್ಡಾಯವಾಗಿ ಅನುಮೋದನೆಯನ್ನ ಕೊಡ್ಲೇಬೇಕು. ಅದನ್ನ ಅವರಿಗೆ ತಡೆ ಹಿಡಿಯೋದಕ್ಕಾಗ್ಲಿ, ರದ್ದುಪಡಿಸೋದಕ್ಕಾಗ್ಲಿ ಅಥವಾ ಸಂಸತ್ತಿಗೆ ಮರುಪರಿಶೀಲನೆಗೆ ಕಳ್ಸೋದಕ್ಕಾಗ್ಲಿ ಯಾವುದೇ ವಿಟೋ ಇರಲಿಲ್ಲ. ಅದು ಅಬ್ಸಲ್ಯೂಟ್ ವಿಟೋ ಆಗಿರ್ಲಿ, ಸಸ್ಪೆನ್ಸಿವ್ ವಿಟೋ ಆಗ್ಲಿ ಅಥವಾ ಪಾಕೆಟ್ ವಿಟೋ ಆಗ್ಲಿ, ಯಾವುದೇ ವಿಟೋವನ್ನ ಚಲಾವಣೆ ಮಾಡಲಾರದೆ ಅವರು ನೇರವಾಗಿ ಅನುಮೋದನೆಯನ್ನ ಕೊಡಬೇಕಾದಂತಹ ಒಂದು ಅವಕಾಶವನ್ನ 24ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಕೊಡಲಾಯಿತು. ಅದಾದ್ಮೇಲೆ ಬಂದಂಥದ್ದು 25ನೇ ತಿದ್ದುಪಡಿ ಕಾಯ್ದೆ, ಅತ್ಯಂತ ಮಹತ್ವದ್ದು. ಈ ಒಂದು 25ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನ್ ಮಾಡಿದ್ರು ಅಂತಂದ್ರೆ, ಈ ಪರಿಹಾರ ಅಥವಾ ಕಾಂಪನ್ಸೇಷನ್ ಅಂತ ಕರಿತೀವಿ ನಾವು, ಪರಿಹಾರ ಅಥವಾ ಕಾಂಪನ್ಸೇಷನ್ ಅನ್ನುವಂತಹ ಒಂದು ಪದವನ್ನ ಬದಲಿ ಮಾಡಿ ಸಂವಿಧಾನಕ್ಕೆ ಅಮೌಂಟ್ ಅಥವಾ ಮೊತ್ತ ಅನ್ನುವಂತಹ ಪದವನ್ನ ಸೇರ್ಪಡೆ ಮಾಡಿದ್ರು. ಈಗ ಸರ್ಕಾರ ಕೆಲವೊಮ್ಮೆ ಈ ಅಭಿವೃದ್ಧಿಯ ಒಂದು ಉದ್ದೇಶದಿಂದ ರೈತರ ಇರಬಹುದು ಅಥವಾ ಜನಸಾಮಾನ್ಯರ ಹೊಲಗಳನ್ನ, ಜಾಗಗಳನ್ನ ಒತ್ತುವರಿ ಮಾಡಿಕೊಳ್ಳುತ್ತೆ ಅಥವಾ ವಶಕ್ಕೆ ಪಡ್ಕೊಳ್ಳುತ್ತಲ್ಲ, ಆವಾಗ ಅವರಿಗೆ ಕೊಡುವಂತಹ ಒಂದು ಪರಿಹಾರವನ್ನ ಪರಿಹಾರ ಅಂತ ಕರೆಯೋದು ಬೇಡ, ಅದನ್ನ ನಾವು ಮೊತ್ತ ಅಂತ ಕರೆಯೋಣ ಅಂತ ಹೇಳಿ ಮೊತ್ತ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ 25ನೇ ತಿದ್ದುಪಡಿ ಕಾಯ್ದೆ ಸೇರ್ಪಡೆ ಮಾಡಿದ್ದು. ಅದಾದ್ಮೇಲೆ ಬಂದದ್ದು 26ನೇ ತಿದ್ದುಪಡಿ ಕಾಯ್ದೆ. 26ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಭಾರತೀಯ ಅರಸರಿಗೆ ಹಿಂದಿನ ಕಾಲದಿಂದಲೂ ನೀಡ್ತಾ ಬಂದಿದ್ದಂತಹ ರಾಜಧನ ಅನ್ನುವಂತಹ ಅವಕಾಶ ಏನಿತ್ತು, ಸೊ ಈ ರಾಜಧನದ ಅವಕಾಶವನ್ನ ಹಿಂಪಡೆಯಲಾಯಿತು 26ನೇ ತಿದ್ದುಪಡಿ ಕಾಯ್ದೆಯ ಮೂಲಕ. ಅದಾದ್ಮೇಲೆ ಬಂದಂಥದ್ದು 31ನೇ ತಿದ್ದುಪಡಿ ಕಾಯ್ದೆ. 31ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನ್ ಮಾಡಲಾಯಿತು ಅಂದ್ರೆ, ಲೋಕಸಭೆಯ ಸ್ಥಾನಗಳ ಸಂಖ್ಯೆಯನ್ನ 525ರಿಂದ 545ಕ್ಕೆ ಹೆಚ್ಚಿಗೆ ಮಾಡಿದರು. 31ನೇ ತಿದ್ದುಪಡಿ ಕಾಯ್ದೆಯ ಮೂಲಕ 525 ಇದ್ದಂತಹ ಲೋಕಸಭಾ ಸ್ಥಾನಗಳನ್ನ 545ಕ್ಕೆ ಹೆಚ್ಚಿಗೆ ಮಾಡಿದ್ರು. ಪ್ರಸ್ತುತ 106ನೇ ತಿದ್ದುಪಡಿ ಕಾಯ್ದೆ ಏನು ಈ ಮಹಿಳಾ ಮೀಸಲಾತಿಯನ್ನ ಕೊಡ್ತಾ ಇದೆ. ಸೊ ಇದಾದ ನಂತರ ಮತ್ತೆ ಈ ಲೋಕಸಭಾ ಸ್ಥಾನಗಳ ಮರು ಹಂಚಿಕೆಯಾಗುವ ಸಾಧ್ಯತೆಗಳಿದೆ. ಅದಿನ್ನು 2029ರಿಂದ ಜಾರಿಯಾಗುವ ಸಾಧ್ಯತೆಗಳಿದೆ, ಕಾದ್ ನೋಡೋಣ. ಸೊ ಈ ಲೋಕಸಭೆಯ ಗರಿಷ್ಠ ಸ್ಥಾನಗಳ ಸಂಖ್ಯೆ ಅಂತ ಕೇಳಿದ್ರೆ 552 ಅಂತ ನಾವು ಉತ್ತರಿಸಬೇಕಾಗತ್ತೆ. ಲೋಕಸಭೆಯ ಗರಿಷ್ಠ ಸ್ಥಾನಗಳ ಸಂಖ್ಯೆ 552. ಆಮೇಲೆ ಲೋಕಸಭೆಯ ಸ್ಥಾನಗಳ ಸಂಖ್ಯೆಯನ್ನು 525ರಿಂದ 545ಕ್ಕೆ ಹೆಚ್ಚಿಸಿದಂತಹ ಒಂದು ತಿದ್ದುಪಡಿ ಕಾಯ್ದೆ 31ನೇ ತಿದ್ದುಪಡಿ ಕಾಯ್ದೆ. ಅದಾದ್ಮೇಲೆ ಬಂದಂಥದ್ದು ಮತ್ತೊಂದು ಪ್ರಮುಖವಾದ ತಿದ್ದುಪಡಿ ಕಾಯ್ದೆ ಯಾವುದು ಅಂದ್ರೆ 42ನೇ ತಿದ್ದುಪಡಿ ಕಾಯ್ದೆ, 42nd amendment ಅಂತ ಕರಿತೀವಿ ನಾವು. ಏನ್ ಹೇಳುತ್ತೆ 42nd amendment ಅಂದ್ರೆ, ಈ 42nd amendment Indian constitution ಒಳಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಮೆಂಡ್ಮೆಂಟ್ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಬಹಳಷ್ಟು ವಿಚಾರಗಳು ಈ ತಿದ್ದುಪಡಿ ಕಾಯ್ದೆಯ ಮೂಲಕ ಸೇರ್ಪಡೆ ಆಯಿತು. ಇದನ್ನ ಇಂದಿರಾ ಸಂವಿಧಾನ ಅಂತ ಕರೀತಾರೆ, ಮಿನಿ ಸಂವಿಧಾನ ಅಂತ ಕರೀತಾರೆ, ಪುಟ್ಟ ಸಂವಿಧಾನ ಅಂತ ಕೂಡ ಕರೀತಾರೆ. ಯಾವಾಗ ಬಂತು ಈ 42ನೇ ತಿದ್ದುಪಡಿ ಕಾಯ್ದೆ ಅಂದ್ರೆ 1976ರಲ್ಲಿ ಇದು ಜಾರಿ ಆಯಿತು. ಅವಾಗ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ರು. ಏನೇನು ಕಾನ್ಸೆಪ್ಟ್ ಸೇರ್ಪಡೆ ಆಯಿತು ಅಥವಾ ಏನೇನು ಬದಲಾವಣೆ ಆಯಿತು ಈ 42ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಅಂತಂದ್ರೆ, ಪೀಠಿಕೆಗೆ ಸಮಾಜವಾದಿ, ಜಾತ್ಯತೀತ ಮತ್ತು ಐಕ್ಯತೆ ಅಥವಾ ಸಮಗ್ರತೆ ಅನ್ನುವಂತಹ ಪರಿಕಲ್ಪನೆಗಳನ್ನ ಸೇರ್ಪಡೆ ಮಾಡಿದ್ರು. ಇನ್ನೊಂದು ಗೊತ್ತಿರಲಿ, ಇಲ್ಲಿ ತನಕ ಪೀಠಿಕೆಗೆ ಬದಲಾವಣೆ ತಂದಂತಹ ಏಕೈಕ ತಿದ್ದುಪಡಿ ಕಾಯ್ದೆ ಈ 42ನೇ ತಿದ್ದುಪಡಿ ಕಾಯ್ದೆ. ಇದು ಮಾತ್ರ ಏನ್ ಮಾಡಿದಂತಂದ್ರೆ ಪೀಠಿಕೆಯನ್ನ ತಿದ್ದುಪಡಿ ಮಾಡುವಂತಹ ಪ್ರಯತ್ನಕ್ಕೆ ಒಳಗಾಗಿತ್ತು. ಸಮಾಜವಾದಿ, ಜಾತ್ಯತೀತ ಮತ್ತು ಐಕ್ಯತೆ ಅಥವಾ ಸಮಗ್ರತೆ ಅನ್ನುವಂಥ ಕಾನ್ಸೆಪ್ಟ್ ಸೇರ್ಪಡೆ ಆಯಿತು. ಇದರ ಹೊರತುಪಡಿಸಿ 10 ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡಿದರು. ಭಾರತ ಸಂವಿಧಾನದ ಭಾಗ 4A ಒಂದು ವಿಧಿ 51A ವ್ಯಾಪ್ತಿನಲ್ಲಿ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ 10 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಯಿತು. ಅದರ ಜೊತೆಗೆ ನ್ಯಾಯಾಧಿಕರಣ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಕೂಡ ಸೇರ್ಪಡೆ ಮಾಡಲಾಯಿತು. ಟ್ರಿಬ್ಯುನಲ್ಸ್ ಅಂತ ಕರಿತೀವಿ ನಾವು. ಟ್ರಿಬ್ಯುನಲ್ಸ್ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಭಾಗ 14A ವ್ಯಾಪ್ತಿನಲ್ಲಿ ವಿಧಿ 323A ಮತ್ತು 323B ವಿಧಿಗಳ ವ್ಯಾಪ್ತಿನಲ್ಲಿ ಟ್ರಿಬ್ಯುನಲ್ಸ್ ಅನ್ನ ಕೂಡ ಸೇರ್ಪಡೆ ಮಾಡಿದ್ರು. ಇದೇ ನ್ಯಾಯಾಧಿಕರಣದ ವ್ಯಾಪ್ತಿನಲ್ಲಿ 1985ರಲ್ಲಿ ಏನಾಯಿತು ಅಂದ್ರೆ CAT ಅಥವಾ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಕೂಡ ಸ್ಥಾಪನೆ ಆಯಿತು. ಅದರ ಜೊತೆಗೆ ಲೋಕಸಭೆಯ ಅವಧಿಯನ್ನು 5ರಿಂದ 6 ವರ್ಷಗಳಿಗೆ ಹೆಚ್ಚಿಗೆ ಮಾಡಿದ್ರು ಅಥವಾ ಏರಿಕೆಯನ್ನು ಮಾಡಿದ್ರು. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಿಕ ವಿಮರ್ಶೆಯನ್ನ ರದ್ದು ಮಾಡಿದ್ರು 42ನೇ ತಿದ್ದುಪಡಿ ಕಾಯ್ದೆ ಮೂಲಕ. ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಶಿಫಾರಸಿನ ಮೇರೆಗೆನೇ ರಾಷ್ಟ್ರಪತಿ ಕೆಲಸ ಮಾಡಬೇಕು ಅಥವಾ ಕಾರ್ಯವನ್ನು ನಿರ್ವಹಣೆ ಮಾಡಬೇಕು ಅನ್ನುವಂತಹ ಬದಲಾವಣೆಗಳು ಕೂಡ 42ನೇ ತಿದ್ದುಪಡಿ ಕಾಯ್ದೆಯ ಮೂಲಕವೇ ಬಂತು. ಇದಾದ್ಮೇಲೆ ಬಂದಂಥದ್ದು 44ನೇ ತಿದ್ದುಪಡಿ ಕಾಯ್ದೆ. ಇದನ್ನ ಮೊದಲ ಕಾಂಗ್ರೆಸ್ಸೇತರ ತಿದ್ದುಪಡಿ ಕಾಯ್ದೆ ಅಂತ ಕೂಡ ಕರೀತಾರೆ. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿ ಅವರ ಅಧಿಕಾರ ಮುಗಿದ ನಂತರ 1977ರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಅದಾದ ಮರು ವರ್ಷ ಅಂದ್ರೆ 1978ರಲ್ಲಿ 44ನೇ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಗೊಂಡು ಬರ್ತಾರೆ. 44ನೇ ತಿದ್ದುಪಡಿಯ ಕಾಯ್ದೆಯ ಹೈಲೈಟ್ಸ್ ಏನು ಅಂತಂದ್ರೆ, ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದು ಹಾಕಲಾಯಿತು. ಆಸ್ತಿಯ ಹಕ್ಕು 19F ಮತ್ತು 31ನೇ ವಿಧಿಗಳ ವ್ಯಾಪ್ತಿನಲ್ಲಿತ್ತು. ಸೊ ಈ 19F ಮತ್ತು 31 ವಿಧಿಗಳನ್ನು ರದ್ದು ಮಾಡಿ 300A ವಿಧಿಯಲ್ಲಿ ಆಸ್ತಿ ಹಕ್ಕನ್ನು ಕೇವಲ ಒಂದು ಕಾನೂನುಬದ್ಧ ಹಕ್ಕನ್ನಾಗಿ ಸೇರ್ಪಡೆ ಮಾಡಿದ್ರು 1978ರಲ್ಲಿ 44ನೇ ತಿದ್ದುಪಡಿ ಕಾಯ್ದೆಯ ಮೂಲಕ. ಅದಾದ್ಮೇಲೆ 42ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನು ಈ ಲೋಕಸಭೆಯ ಅವಧಿನ 5ರಿಂದ 6 ವರ್ಷಗಳಿಗೆ ಹೆಚ್ಚಿಗೆ ಮಾಡಿದ್ರು. ಆ ಅವಧಿಯನ್ನ 6ರಿಂದ 5 ವರ್ಷಗಳಿಗೆ ಕಡಿಮೆ ಮಾಡಿದ್ರು. ಅದನ್ನ 6ರಿಂದ 5 ವರ್ಷಗಳಿಗೆ ಕಡಿಮೆ ಮಾಡಿದ್ರು. ಸೊ ಅದಾದ್ಮೇಲೆ ಮತ್ತೇನ್ ಬದಲಾವಣೆಗಳಾಯ್ತು ಅಂತಂದ್ರೆ, ಆಂತರಿಕ ದಂಗೆ ಅನ್ನುವಂಥ ಪದದ ಬದಲಿಗೆ ಸಶಸ್ತ್ರ ಬಂಡಾಯ ಅನ್ನುವಂಥ ಪದವನ್ನ ಸೇರ್ಪಡೆ ಮಾಡಿದ್ರು. 352ನೇ ವಿಧಿಯ ವ್ಯಾಪ್ತಿನಲ್ಲಿ ಏನು ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ.
ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಆ ಆಂತರಿಕ ದಂಗೆ ಅನ್ನುವಂಥ ಪದವನ್ನು ತೆಗೆದು ಸಶಸ್ತ್ರ ಬಂಡಾಯ ಅನ್ನುವಂಥ ಪದವನ್ನು ಸೇರ್ಪಡೆ ಮಾಡಿದ್ರು. 1975ರಲ್ಲಿ ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಮಿಸ್ಯೂಸ್ ಆಗಿತ್ತು, ಇಂಟರ್ನಲ್ ಎಮರ್ಜೆನ್ಸಿನ ಡಿಕ್ಲೇರ್ ಮಾಡಿದ್ರು ಅನ್ನುವಂತಹ ಉದ್ದೇಶದಿಂದ ಈ ಬದಲಾವಣೆಯನ್ನು ತಗೊಂಡು ಬರಲಾಯಿತು. ಆಮೇಲೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಈ ನ್ಯಾಷನಲ್ ಎಮರ್ಜೆನ್ಸಿನ ಡಿಕ್ಲೇರ್ ಮಾಡಿದಾಗ 20 ಮತ್ತು 21ನೇ ವಿಧಿಗಳನ್ನು ರದ್ದುಪಡಿಸದಂತೆ ಮಾಡಲಾಯಿತು. ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ ಹಕ್ಕುಗಳನ್ನು ರದ್ದುಪಡಿಸದಂತೆ ಈ ಒಂದು ತಿದ್ದುಪಡಿ ಕಾಯ್ದೆಯ ಮೂಲಕ ಬದಲಾವಣೆ ತಗೊಂಡು ಬಂದರು. ಆಮೇಲೆ ಸಚಿವ ಸಂಪುಟದ ನಿರ್ಧಾರವನ್ನ ಮರುಪರಿಶೀಲನೆ ನಂತರ ರಾಷ್ಟ್ರಪತಿ ಕಡ್ಡಾಯವಾಗಿ ಅನುಮೋದನೆ ಮಾಡಬೇಕು ಅನ್ನುವಂಥ ಬದಲಾವಣೆಯನ್ನ ಕೂಡ ತಗೊಂಡು ಬಂದರು. ಯಾವುದೇ ಒಂದು ಸಚಿವ ಸಂಪುಟದ ನಿರ್ಧಾರವನ್ನ ರಾಷ್ಟ್ರಪತಿ ಕೇವಲ ಒಂದು ಬಾರಿ ಸಂಸತ್ತಿಗೆ ಮರುಪರಿಶೀಲನೆ ಕಳಿಸಬಹುದು. ಮರಳಿ ಕಳಿಸಿದಂತಹ ಈ ಸಂಪುಟದ ಅಭಿಪ್ರಾಯವನ್ನ ರಾಷ್ಟ್ರಪತಿಗಳು ಕಂಪಲ್ಸರಿ ಅಪ್ರೂವ್ ಮಾಡಲೇಬೇಕು ಅನ್ನುವಂಥ ಬದಲಾವಣೆ ಕೂಡ ಬಂತು. ಆಮೇಲೆ ಸಂವಿಧಾನಕ್ಕೆ ಕ್ಯಾಬಿನೆಟ್ ಅನ್ನುವಂತಹ ಪರಿಕಲ್ಪನೆಯನ್ನ ಕೂಡ ಸೇರ್ಪಡೆ ಮಾಡಿದ್ರು. ಸಚಿವ ಸಂಪುಟ ಅಥವಾ ಕ್ಯಾಬಿನೆಟ್ ಅನ್ನುವಂತಹ ಪರಿಕಲ್ಪನೆ ಕೂಡ 44ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಸೇರ್ಪಡೆ ಆಯಿತು. ಅದಾದ್ಮೇಲೆ ಬಂದಂಥದ್ದು 52ನೇ ತಿದ್ದುಪಡಿ ಕಾಯ್ದೆ. 52ನೇ ತಿದ್ದುಪಡಿ ಕಾಯ್ದೆ 1985ರಲ್ಲಿ ಬಂತು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. 52ನೇ ತಿದ್ದುಪಡಿ ಕಾಯ್ದೆ ಮೂಲಕ ನಿಮಗೆಲ್ಲ ಗೊತ್ತಿರುವ ಹಾಗೆ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಗೊಂಡು ಬಂದರು. ಆಂಟಿ ಡಿಫೆಕ್ಷನ್ ಲಾ ಅಂತ ಕರಿತೀವಿ. ಸೊ ಆ ಮೂಲಕ ಸಂವಿಧಾನಕ್ಕೆ 10ನೇ ಅನುಸೂಚಿಯನ್ನು ಸೇರ್ಪಡೆ ಮಾಡಲಾಯಿತು. 52ನೇ ತಿದ್ದುಪಡಿ ಕಾಯ್ದೆ 1985ರಲ್ಲಿ ಬಂತು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. 10ನೇ ಅನುಸೂಚಿಯೊಂದಿಗೆ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬಂತು. ಮುಂದೆ 91ನೇ ತಿದ್ದುಪಡಿ ಕಾಯ್ದೆನಲ್ಲಿ ಈ ಪಕ್ಷಾಂತರಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ಮಾನದಂಡಗಳನ್ನು ಕೂಡ ಸೇರ್ಪಡೆ ಮಾಡ್ತಾರೆ. ನಂತರದಲ್ಲಿ ಅದರ ಬಗ್ಗೆ ಕೂಡ ಮಾತನಾಡೋಣ. ಇನ್ನು 61ನೇ ತಿದ್ದುಪಡಿ ಕಾಯ್ದೆ ಬಂದದ್ದು 1989ರಲ್ಲಿ ಇದು ಜಾರಿಯಾಗುತ್ತೆ. ರಾಜೀವ್ ಗಾಂಧಿ ಅಗೇನ್ ಪ್ರಧಾನಮಂತ್ರಿ ಆಗಿದ್ರು. ಮತದಾನದ ಕನಿಷ್ಠ ವಯಸ್ಸನ್ನ ಏನ್ ಮಾಡಿದ್ರು ಅಂತಂದ್ರೆ 21ರಿಂದ 18ಕ್ಕೆ ಇಳಿಕೆ ಮಾಡಿದ್ರು. ವೋಟಿಂಗ್ ಪವರ್ ಅನ್ನ 21ರಿಂದ 18 ವರ್ಷಕ್ಕೆ ಇಳಿಸಿದ್ರು. ಸೊ ಈಗ ಪ್ರಸ್ತುತ 326ನೇ ವಿಧಿಯ ವ್ಯಾಪ್ತಿಯಲ್ಲಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳು ಈ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಆಧಾರಿತವಾಗಿಯೇ ನಡಿಬೇಕು ಅನ್ನುವಂಥ ನಿಯಮವನ್ನು ತಗೊಂಡು ಬರಲಾಗಿದೆ. ಅದಾದ್ಮೇಲೆ ಬಂದಂಥದ್ದು ಬಹಳ ಮುಖ್ಯವಾದಂಥದ್ದು ರಿಮಾರ್ಕೇಬಲ್ ಅಮೆಂಡ್ಮೆಂಟ್ಸ್ ಅಂದ್ರೆ 73 ಮತ್ತು 74ನೇ ತಿದ್ದುಪಡಿ ಕಾಯ್ದೆಗಳು. 73ನೇ ತಿದ್ದುಪಡಿ ಕಾಯ್ದೆ 24 ಏಪ್ರಿಲ್ 1993ರಂದು ಜಾರಿಯಾಯಿತು. ಇದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೊಳಿಸ್ತು. ಅಂದ್ರೆ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನ್ನುವಂಥ ಮೂರು ಹಂತದ ವ್ಯವಸ್ಥೆಯನ್ನ ಜಾರಿ ಮಾಡ್ತು. 243ರಿಂದ 243 ಓ ವಿಧಿಯವರೆಗೆ ಈ ಕುರಿತಾದ ಅವಕಾಶಗಳನ್ನು ಗಮನಿಸ್ತೀವಿ. ಈ ತಿದ್ದುಪಡಿ ಕಾಯ್ದೆ ಅನ್ವಯ ಅಂದ್ರೆ 73ನೇ ತಿದ್ದುಪಡಿ ಕಾಯ್ದೆ ಅನ್ವಯ ಚುನಾವಣೆಗಳನ್ನ ನಡೆಸಿದ ಭಾರತದ ಮೊದಲ ರಾಜ್ಯ ಅಂದ್ರೆ ಅದು ಕರ್ನಾಟಕವೇ. ಆದ್ರೆ ಭಾರತದಲ್ಲಿ ರಚನೆಯಾದ ಮೊದಲ ಒಂದು ಪಂಚಾಯತ್ ವ್ಯವಸ್ಥೆ ಅಂತ ಕೆಲವೊಂದ್ಸಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪಂಚಾಯತ್ ವ್ಯವಸ್ಥೆ ಅಥವಾ ಗ್ರಾಮ ಪಂಚಾಯತಿ ಯಾವುದು ಅಂತ ಹೇಳಿ, ಅಂದ್ರೆ ಅಥವಾ ಪಂಚಾಯತ್ ವ್ಯವಸ್ಥೆ, ಪಂಚಾಯತ್ ರಾಜ್ಯ ವ್ಯವಸ್ಥೆ ಯಾವುದು ಅಂತ ಕೂಡ ಸಾಕಷ್ಟು ಪ್ರಶ್ನೆ ಬಂದಿದೆ. 1959ರ ಅಕ್ಟೋಬರ್ 2ನೇ ತಾರೀಕಿಗೆ ಈ ನಾಗೂರ್ ಅನ್ನುವಂತಹ ಪ್ರದೇಶದಲ್ಲಿ ಕೂಡ ಅದು ಮೊದಲ ಬಾರಿಗೆ ಜವಾಹರ್ಲಾಲ್ ನೆಹರು ಅದನ್ನ ಉದ್ಘಾಟನೆ ಮಾಡಿದ್ರು, ಭಾರತದ ಮೊದಲ ಪಂಚಾಯಿತಿಯನ್ನ. 243ರಿಂದ 243 ಓ ತನಕ 73ನೇ ತಿದ್ದುಪಡಿ ಕಾಯ್ದೆ ಬಗ್ಗೆ ಹೇಳುತ್ತೆ. 243 ಎ ಗ್ರಾಮ ಸಭೆಯ ರಚನೆ, 243 ಬಿ ಮೂರು ಹಂತದ ಪಂಚಾಯತ್ ವ್ಯವಸ್ಥೆ, ಅದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ. ಈ ಕುರಿತಾಗಿ ಮತ್ತೆ ಪ್ರತ್ಯೇಕವಾದ ವಿಡಿಯೋದ ಮೂಲಕ ನಾವು ತಿಳಿಯೋಣಂತೆ.
ಜಸ್ಟ್ ಅಮೆಂಡ್ಮೆಂಟ್ಸ್ ಅನ್ನು ಮಾತ್ರ ನಾವು ಈ ವಿಡಿಯೋದಲ್ಲಿ ತಿಳಿತಾ ಇದ್ವಿ. ಅದಾದ್ಮೇಲೆ ಬಂದದ್ದು 74ನೇ ತಿದ್ದುಪಡಿ ಕಾಯ್ದೆ. ಇದನ್ನು ಕೂಡ 1993ರಲ್ಲಿ ಜಾರಿ ಮಾಡಿದ್ರು. ಇದು ಮುನ್ಸಿಪಲ್ ಕಾರ್ಪೊರೇಷನ್ ಬಗ್ಗೆ ತಿಳಿಸುತ್ತೆ, ಅಥವಾ ಇದನ್ನು ನಾವು ನಗರ ಸ್ಥಳೀಯ ಸಂಸ್ಥೆಗಳು ಅಂತ ಕೂಡ ಕರಿತೀವಿ. ವಿಧಿ 243 P ಇಂದ 243 ZG ತನಕ 74ನೇ ತಿದ್ದುಪಡಿ ಕಾಯ್ದೆ ಬಗ್ಗೆ ಕೂಡ ನಾವು ತಿಳಿಬಹುದು. ಅದಾದ್ಮೇಲೆ ಬಂದಂತಹ ಮತ್ತಷ್ಟು ಪ್ರಮುಖ ತಿದ್ದುಪಡಿಗಳ ಕಾಯ್ದೆಯ ವ್ಯಾಪ್ತಿನಲ್ಲಿ ನೋಡುತ್ತಾ ಹೋಗೋದಾದ್ರೆ 69ನೇ ತಿದ್ದುಪಡಿ ಕಾಯ್ದೆ ದೆಹಲಿಯನ್ನ National Capital Territory of India ಅಂತ ಹೇಳಿ ಬದಲಾವಣೆ ಮಾಡಲಾಯಿತು. 69ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ದೆಹಲಿಯನ್ನ National Capital Territory of India ಅಂತ ಬದಲಿ ಮಾಡಲಾಯಿತು. ಅಂದ್ರೆ ಭಾರತದ ಅಧಿಕೃತ ರಾಜಧಾನಿ ಅಂತ ಘೋಷಣೆ ಮಾಡಲಾಯಿತು. ಅದಾದ್ಮೇಲೆ ಬಂದದ್ದು 86ನೇ ತಿದ್ದುಪಡಿ ಕಾಯ್ದೆ 2002ರಲ್ಲಿ ಜಾರಿಯಾಯಿತು. 6ರಿಂದ 14 ವರ್ಷದ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕನ್ನ ಮತ್ತು ಕರ್ತವ್ಯ ಎರಡನ್ನೂ ಕೂಡ 86ನೇ ತಿದ್ದುಪಡಿ ಕಾಯ್ದೆ ಬಂದದ್ದು 2002ರಲ್ಲಿ. ಸೊ ಈ ಒಂದು 86ನೇ ತಿದ್ದುಪಡಿ ಕಾಯ್ದೆ ಅನ್ವಯ ಏನ್ ಮಾಡಲಾಯಿತು ಅಂದ್ರೆ 21A ನಲ್ಲಿ ಒಂದು ಮೂಲಭೂತ ಹಕ್ಕು ಹೌದು, 51AK ನಲ್ಲಿ ಇದು ಪಾಲಕರ ಕರ್ತವ್ಯವೂ ಹೌದು ಅನ್ನೋದನ್ನ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು. ಅದಾದ್ಮೇಲೆ ಬಂದದ್ದು 89ನೇ ತಿದ್ದುಪಡಿ ಕಾಯ್ದೆ. ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದಿಂದ SC ರಾಷ್ಟ್ರೀಯ ಆಯೋಗದಿಂದ ST ರಾಷ್ಟ್ರೀಯ ಆಯೋಗವನ್ನ ಪ್ರತ್ಯೇಕ ಮಾಡಲಾಯಿತು. ವಿಧಿ 338ರಿಂದ 338A ಅನ್ನ ಪ್ರತ್ಯೇಕ ಮಾಡಲಾಯಿತು. ಯಾವಾಗ? 89ನೇ ತಿದ್ದುಪಡಿ ಕಾಯ್ದೆಯ ಮೂಲಕ. ಅದಾದ್ಮೇಲೆ ಬಂದಂತಹ ಮತ್ತಷ್ಟು ಪ್ರಮುಖ ತಿದ್ದುಪಡಿ ಕಾಯ್ದೆಗಳ ಪೈಕಿ 91ನೇ ತಿದ್ದುಪಡಿ ಕಾಯ್ದೆಯಲ್ಲಿದೆ. ಮಂತ್ರಿಮಂಡಲದ ಗಾತ್ರವನ್ನ ಕೇಂದ್ರ ಲೋಕಸಭೆಯ ಮತ್ತು ರಾಜ್ಯ ವಿಧಾನಸಭೆಯ ಗರಿಷ್ಠ 15%ಗೆ ನಿಗದಿಪಡಿಸಿದ್ರು. ಆಮೇಲೆ ಗರಿಷ್ಠ 15%ಗೆ ಮತ್ತು ಕನಿಷ್ಠ 12ಕ್ಕೆ ನಿಗದಿಪಡಿಸಲಾಯಿತು. ಇದು ಲೋಕಸಭೆ ಮತ್ತು ವಿಧಾನಸಭೆಗೆ ಸಂಬಂಧಪಟ್ಟಂತೆ, ಜೊತೆಗೆ ಇದು ಕೇಂದ್ರದ ಪ್ರಧಾನಮಂತ್ರಿಯನ್ನು ಒಳಗೊಂಡಂತೆ ಮತ್ತು ರಾಜ್ಯದ ಮುಖ್ಯಮಂತ್ರಿಯನ್ನು ಒಳಗೊಂಡಂತೆ, ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿಯನ್ನು ಒಳಗೊಂಡಂತೆ ಮ್ಯಾಕ್ಸಿಮಮ್ 15% ಅನ್ನ ಕ್ರಾಸ್ ಮಾಡಬಾರ್ದು ಮತ್ತು ಮಿನಿಮಮ್ 12 ಜನಕ್ಕಿಂತ ಕಡಿಮೆ ಜನನೂ ಕೂಡ ಕ್ಯಾಬಿನೆಟ್ನಲ್ಲಿ ಇರಬಾರ್ದು ಅನ್ನೋದನ್ನ 91ನೇ ತಿದ್ದುಪಡಿ ಕಾಯ್ದೆ ಹೇಳುತ್ತೆ. ಅದಾದ್ಮೇಲೆ ಪಕ್ಷಾಂತರ ನಿಷೇಧ ಕಾಯ್ದೆಗೆ ಕೆಲವು ನಿಯಮಗಳನ್ನ ಅಥವಾ ಮಾನದಂಡಗಳನ್ನ ಕೂಡ ಸೇರ್ಪಡೆ ಮಾಡ್ತಾರೆ. ಉದಾಹರಣೆಗೆ ಪಕ್ಷಾಂತರಕ್ಕೆ ಸಂಬಂಧಪಟ್ಟಂತಹ ಅಂತಿಮ ತೀರ್ಮಾನವನ್ನ ಸ್ಪೀಕರ್ಗೆ ಕೊಡ್ತಾರೆ. ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಅನರ್ಹರಾದವರಿಗೆ ಯಾವುದೇ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಲಾಭದಾಯಕ ಹುದ್ದೆಯನ್ನು ಕೊಡುವಂತಿಲ್ಲ ಅನ್ನುವಂಥ ನಿಯಮಗಳು ಬರುತ್ತೆ. ಇದೆಲ್ಲ ಬಂದಿದ್ದು 91ನೇ ತಿದ್ದುಪಡಿ ಕಾಯ್ದೆನಲ್ಲಿ. ಅದಾದ್ಮೇಲೆ ಬಂದದ್ದು 92ನೇ ತಿದ್ದುಪಡಿ ಕಾಯ್ದೆ. 92ನೇ ತಿದ್ದುಪಡಿ ಕಾಯ್ದೆಯ ಮೂಲಕ 8ನೇ ಅನುಸೂಚಿಗೆ, 8ನೇ ಅನುಸೂಚಿ ಈ ಅಧಿಕೃತ ಭಾಷೆಗಳ ಬಗ್ಗೆ ಹೇಳುವಂಥದ್ದು, ಅನುಸೂಚಿತ ಭಾಷೆಗಳ ಬಗ್ಗೆ ಹೇಳುತ್ತೆ. ಈ 8ನೇ ಅನುಸೂಚಿಗೆ ಬೋಡೋ, ಡೋಗ್ರಿ, ಸಂತಾಲಿ ಮತ್ತು ಮೈಥಾಲಿ ಭಾಷೆಗಳನ್ನು ಕೂಡ ಸೇರ್ಪಡೆ ಮಾಡಲಾಯಿತು. ಆ ಮೂಲಕ 8ನೇ ಅನುಸೂಚಿಯಲ್ಲಿನ ಭಾಷೆಗಳ ಸಂಖ್ಯೆಯನ್ನ 22ಕ್ಕೆ ಹೆಚ್ಚಿಗೆ ಮಾಡಲಾಯಿತು. ಅದಾದ್ಮೇಲೆ ಬಂದದ್ದು 97ನೇ ತಿದ್ದುಪಡಿ ಕಾಯ್ದೆ. ಈ 97ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಸಹಕಾರಿ ಸಂಘ ಅಥವಾ ಈ ಕೋಆಪರೇಟಿವ್ ಸೊಸೈಟಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಭಾರತ ಸಂವಿಧಾನದ 9B ಭಾಗದಲ್ಲಿ ಸೇರ್ಪಡೆ ಮಾಡಲಾಯಿತು. Part 9B of the Indian Constitution deals about cooperative societies. Cooperative societies ಬಗ್ಗೆ ಈ 9B ಭಾಗದಲ್ಲಿ ವಿವರಣೆಯನ್ನ ಸೇರ್ಪಡೆ ಮಾಡಲಾಯಿತು. ಇದಾದ್ಮೇಲೆ ಬಂದಂತದ್ದು ಮತ್ತಷ್ಟು ಪ್ರಮುಖ ತಿದ್ದುಪಡಿ ಕಾಯ್ದೆ ಅಂತಂದ್ರೆ 99ರಿಂದ 106ನೇ ತಿದ್ದುಪಡಿ ಕಾಯ್ದೆ ಬಹಳ ಮುಖ್ಯವಾಗಿರುವಂತದ್ದು. 99ನೇ ತಿದ್ದುಪಡಿ ಕಾಯ್ದೆ ಏನು ಹೇಳುತ್ತೆ ಅಂದ್ರೆ ಕೊಲಿಜಿಯಂ ಬದಲಿಗೆ ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗವನ್ನ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಈ 99ನೇ ತಿದ್ದುಪಡಿ ಕಾಯ್ದೆ ಹೇಳುತ್ತೆ.
ಅದಾದ್ಮೇಲೆ ಬಂದದ್ದು 100ನೇ ತಿದ್ದುಪಡಿ ಕಾಯ್ದೆ. ಇಲ್ಲಿಂದ 100ರಿಂದ 106ರ ತನಕ ಏನು ತಿದ್ದುಪಡಿ ಕಾಯ್ದೆಗಳಿದಾವೆ, ಈ 100ರಿಂದ 106ರ ತನಕದ ತಿದ್ದುಪಡಿ ಕಾಯ್ದೆ ಮತ್ತು ಮಸೂದೆಗಳು ಎರಡೂ ಇಂಪಾರ್ಟೆಂಟು. ಎರಡರ ಮೇಲೂ ಕೂಡ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾ ಇರ್ತಾರೆ. 100ನೇ ತಿದ್ದುಪಡಿ ಕಾಯ್ದೆ, 121ನೇ ತಿದ್ದುಪಡಿ ಮಸೂದೆ, ಮಸೂದೆ ಸಂಖ್ಯೆ ಕೇಳಿದ್ರೆ 121. ಏನ್ ಹೇಳುತ್ತೆ 100ನೇ ತಿದ್ದುಪಡಿ ಕಾಯ್ದೆ ಅಂದ್ರೆ, ಭಾರತ ಮತ್ತು ಬಾಂಗ್ಲಾದೇಶಗಳ ನಡುವಿನ ಕೆಲವು ಪ್ರದೇಶಗಳ ವಿನಿಮಯಕ್ಕೆ ಸಂಬಂಧಪಟ್ಟಂತೆ. ಕೆಲವೊಂದಿಷ್ಟು ಬಾಂಗ್ಲಾದೇಶದ ಪ್ರದೇಶಗಳು ಭಾರತದ ಭೂಪ್ರದೇಶದ ವ್ಯಾಪ್ತಿಯೊಳಗಿತ್ತು, ಕೆಲವು ಭಾರತದ ಭೂಪ್ರದೇಶಗಳು ಬಾಂಗ್ಲಾದೇಶದ ಭೂಪ್ರದೇಶದ ವ್ಯಾಪ್ತಿಯೊಳಗಿತ್ತು. ಸೊ ಇದು ಕೊಟ್ಟು ತಗೊಳ್ಳುವಂತಹ ಒಂದು ವಿಚಾರ, ವಿನಿಮಯ ಅಂತ ಕರಿತೀವಿ ನಾವು. ನಾವು ಆ ಬಾಂಗ್ಲಾದೇಶದ ಪ್ರದೇಶಗಳನ್ನು ಅವ್ರಿಗೆ ಕೊಟ್ವಿ, ನಮ್ಮ ಪ್ರದೇಶಗಳನ್ನು ನಾವು ಹಿಂಪಡ್ಕೊಂಡ್ವಿ. ಅದು 100ನೇ ತಿದ್ದುಪಡಿ ಕಾಯ್ದೆಯ ಮೂಲಕ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 101ನೇ ತಿದ್ದುಪಡಿ ಕಾಯ್ದೆ, 122ನೇ ತಿದ್ದುಪಡಿ ಮಸೂದೆ 2017ರ ಜುಲೈ 1ರಂದು ಜಾರಿಯಾಯಿತು. ಸರಕು ಮತ್ತು ಸೇವಾ ತೆರಿಗೆ ಅಥವಾ GST ಅಂತ ಕರಿತೀವಿ ನಾವು. 279A ವಿಧಿ ಈ GST council ಕುರಿತಾಗಿ ಕೂಡ ವಿವರಣೆಯನ್ನ ತಿಳಿಸುವಂತದ್ದು. GST 101ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 122. ಇನ್ನು 102ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 123. 102ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 123 ಏನ್ ಹೇಳುತ್ತೆ ಅಂದ್ರೆ, ಈ OBC ರಾಷ್ಟ್ರೀಯ ಆಯೋಗ ಇತ್ತಲ್ಲ 340ನೇ ವಿಧಿಯ ವ್ಯಾಪ್ತಿಯಲ್ಲಿ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗಕ್ಕೆ 338B ವಿಧಿಯ ಅಡಿಯಲ್ಲಿ ಸಂವಿಧಾನಿಕ ಸಂಸ್ಥೆಯ ಸ್ಥಾನಮಾನವನ್ನ ಕೊಟ್ಟರು. ಪ್ರಸ್ತುತ 11 ಸಂವಿಧಾನಿಕ ಸಂಸ್ಥೆಗಳಿದಾವೆ, ಗೊತ್ತಿರಲಿ. 338A, B ಮತ್ತೆ 338, 324ನೇ ವಿಧಿ ಅಂದ್ರೆ ಚುನಾವಣಾ ಆಯೋಗ ಇರಬಹುದು. 315ರಲ್ಲಿ 2 ಬರ್ತಾವೆ, 280, 279A, 165, 148 ಮತ್ತು 76. ಒಟ್ಟಾರೆಯಾಗಿ 11 ನಿಮಗೆ ಈ ಸಂವಿಧಾನಿಕ ಸಂಸ್ಥೆಗಳಿಗಿದಾವೆ. ಅದ್ರ ಬಗ್ಗೆ ನಾನು ಮತ್ತೆ ಪ್ರತ್ಯೇಕವಾಗಿ ವಿಡಿಯೋ ಮಾಡ್ತೇನೆ, ಅದ್ರ ಬಗ್ಗೆ ಮಾತನಾಡೋಣ, don't worry. So ಈ OBC ರಾಷ್ಟ್ರೀಯ ಆಯೋಗಕ್ಕೆ 338B ವಿಧಿಯ ವ್ಯಾಪ್ತಿಯಲ್ಲಿ ಸಂವಿಧಾನಿಕ ಸ್ಥಾನಮಾನವನ್ನ ಕೊಟ್ಟರು. ಅದಾದ್ಮೇಲೆ ಬಂದದ್ದು 103ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 124. 103ನೇ ತಿದ್ದುಪಡಿ ಕಾಯ್ದೆ, 124ನೇ ತಿದ್ದುಪಡಿ ಮಸೂದೆ ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಥವಾ EWSಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ 10% ಮೀಸಲಾತಿಯನ್ನು ಕಲ್ಪಿಸಿಕೊಟ್ರು. ಕೇಂದ್ರ ಸರ್ಕಾರದಿಂದ EWS ಕ್ಯಾಟಗರಿಗೆ 10% ರಿಸರ್ವೇಶನ್ ಅನ್ನು 103ನೇ ತಿದ್ದುಪಡಿ ಕಾಯ್ದೆ ಮೂಲಕ ಕಲ್ಪಿಸಿಕೊಡ್ತು. ಆ ಮೂಲಕ 15 ಸಬ್ ಕ್ಲಾಸ್ 6 ಮತ್ತು 16 ಸಬ್ ಕ್ಲಾಸ್ 6 ಅನ್ನುವಂತಹ ಎರಡು ವಿಧಿಗಳ ಸೇರ್ಪಡೆಯಾಗಿ ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರುವಂತಹ ಕೆಟಗರಿನವರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೂಡ ಕೊಡ್ತು. ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ ಮೀಸಲಾತಿ ಯೋಜನೆ. ಇದನ್ನ ರಾಜ್ಯ ಸರ್ಕಾರಗಳು ಇನ್ನೂ ಕೆಲವೊಂದಿಷ್ಟು ಅಳವಡಿಸಿಕೊಂಡಿಲ್ಲ. ಉದಾಹರಣೆ ಕರ್ನಾಟಕದಲ್ಲಿ ಕೂಡ ಇದನ್ನು ಜಾರಿಯಾಗಿಲ್ಲ. ಇದನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ಅಂದ್ರೆ ಗುಜರಾತ್ ರಾಜ್ಯ. EWS ಕ್ಯಾಟಗರಿಗೆ ಅವಕಾಶ ಈ ಮೀಸಲಾತಿಯನ್ನು ಕೊಟ್ಟ ಮೊದಲ ರಾಜ್ಯ ಗುಜರಾತ್ ರಾಜ್ಯ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇದಾದ್ಮೇಲೆ ಬಂದಂತಹ ಮತ್ತಷ್ಟು ಪ್ರಮುಖ ತಿದ್ದುಪಡಿ ಕಾಯ್ದೆಗಳ ಪೈಕಿ ನೋಡೋದಾದ್ರೆ 104ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 126. ಅಲ್ರಿ ಸರ, ಇಲ್ಲಿ 124 ಅಂದ್ರೆ ಒಮ್ಮೆ 126 ಮಸೂದೆ ಸಂಖ್ಯೆಗೆ ಹೋಗ್ಬಿಟ್ರಲ್ಲ.
What about 125? 125ನೇ ತಿದ್ದುಪಡಿ ಮಸೂದೆಯಲ್ಲಿ ಹೋಯಿತು. ಈ 125ನೇ ತಿದ್ದುಪಡಿ ಮಸೂದೆ ಅದಿನ್ನೂ ಮಸೂದೆ ಆಗಿನೇ ಉಳ್ಕೊಂಡಿದ್ದೀನು, ಕಾಯ್ದೆ ಆಗಿಲ್ಲ. ಮೊದಲಿಗೆ ನಾವಿಲ್ಲಿ ಮಸೂದೆ ಮತ್ತು ಕಾಯ್ದೆಗೂ ಡಿಫರೆನ್ಸ್ ಏನಂತ ತಿಳ್ಕೊಳ್ಳೋಣ. ಏನ್ ಡಿಫರೆನ್ಸು ಅಂದ್ರೆ, ಯಾವುದು ಸಂಸತ್ತಿನಿಂದ ಅನುಮೋದನೆ ಆಗಿರತ್ತೆ ಅದಕ್ಕೆ ನಾವು ಮಸೂದೆ ಅಂತ ಕರಿತೀವಿ. ಯಾವುದು ರಾಷ್ಟ್ರಪತಿಗಳ ಸೈನ್ ಆಗತ್ತೆ ಅದನ್ನು ಮಾತ್ರ ಕಾಯ್ದೆ ಅಂತ ಕರಿತೀವಿ. ಸಿಗ್ನೇಚರ್ ಆದ್ರೆ ಕಾಯ್ದೆ ಅಂತ ಕರಿತೀವಿ, ಸಿಗ್ನೇಚರ್ ಆಗದೆ ಇರೋದಕ್ಕೆ ನಾವು ಮಸೂದೆ ಅಂತ ಕರಿತೀವಿ. ಅದಕ್ಕಿನ್ನೂ ರಾಷ್ಟ್ರಪತಿಗಳ ಸಿಗ್ನೇಚರ್ ಆಗಿಲ್ಲ. ಮೇಘಾಲಯ, ತ್ರಿಪುರಾ, ಮಿಜೋರಾಂ, ಅಸ್ಸಾಂಗೆ ಸಂಬಂಧಪಟ್ಟಂತ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತಹ 125ನೇ ತಿದ್ದುಪಡಿ ಮಸೂದೆ ಅದಿನ್ನೂ ಕಾಯ್ದೆ ಆಗಿಲ್ಲ, ಮಸೂದೆ ಆಗಿನೇ ಉಳ್ಕೊಂಡಿದೆ. ಕಾಯ್ದೆ ಆಗಬಹುದು, ಆ ಬಗ್ಗೆ ಮತ್ತೆ ಮಾತಾಡೋಣ ಕಾಯ್ದೆ ಆದ ನಂತರ. 104ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 126 ಆಂಗ್ಲೋ ಇಂಡಿಯನ್ ಮೀಸಲಾತಿನ ರದ್ದುಪಡಿಸ್ತಿದ್ದು. 331 ಮತ್ತು 333ನೇ ವಿಧಿಯಲ್ಲಿದ್ದ ಲೋಕಸಭೆ ಮತ್ತು ವಿಧಾನಸಭೆಯ ಆಂಗ್ಲೋ ಇಂಡಿಯನ್ ಸ್ಥಾನಗಳನ್ನು ರದ್ದುಪಡಿಸ್ತು. ಲೋಕಸಭೆಯಲ್ಲಿ 2 ಸ್ಥಾನಗಳಿತ್ತು ಮತ್ತೆ ವಿಧಾನಸಭೆಯಲ್ಲಿ 1 ಸ್ಥಾನ ಇತ್ತು. ಸೊ ಇದನ್ನ ಈಗ ಸದ್ಯ ಅವರು ಯಾರು ಇಲ್ಲ, ಅಂದ್ರೆ ಯಾವುದೇ ಆಂಗ್ಲೋ ಇಂಡಿಯನ್ ಮೀಸಲಾತಿಗಳು ಇಲ್ಲ. ಈಗಿರುವಂತಹ ಎಲ್ಲರೂ ಕೂಡ ಎಲೆಕ್ಟೆಡ್ ಇದ್ದಾರೆ, ಎಲ್ಲರೂ ಕೂಡ ಚುನಾಯಿತ ಪ್ರತಿನಿಧಿಗಳೇ ಇದ್ದಾರೆ. ಜೊತೆಗೆ SC STಯ ರಾಜಕೀಯ ಮೀಸಲಾತಿಯನ್ನ 2030ರವರೆಗೆ ವಿಸ್ತರಣೆ ಮಾಡಲಾಯಿತು. SC STಯ ರಾಜಕೀಯ ಮೀಸಲಾತಿನ 2030ರ ತನಕ ವಿಸ್ತರಣೆ ಮಾಡಿತು 104ನೇ ತಿದ್ದುಪಡಿ ಕಾಯ್ದೆ. ಅದಾದ್ಮೇಲೆ ಬಂದದ್ದು 105ನೇ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 127. 105ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನ್ ಮಾಡಲಾಯಿತು ಅಂತಂದ್ರೆ, ಹಿಂದುಳಿದ ವರ್ಗಗಳನ್ನ ಆಯಾ ರಾಜ್ಯಗಳೇ ಗುರುತಿಸುವಂಥದ್ದು, OBCಗಳನ್ನ ಆಯಾ ರಾಜ್ಯಗಳೇ ಗುರುತಿಸಿ OBC ಪಟ್ಟಿಗೆ ಸೇರಿಸುವ ಅಧಿಕಾರವನ್ನ ರಾಜ್ಯಗಳಿಗೆ ಕೊಡಲಾಯಿತು. 338B ವಿಧಿಯಲ್ಲಿ ಏನು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗವನ್ನ ರಚನೆ ಮಾಡಿದ್ರು, ಅವಾಗ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿತ್ತು. ಅಗೇನ್ ಇದನ್ನು 105ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ವಾಪಸ್ ಮತ್ತೆ ರಾಜ್ಯಗಳಿಗೆ ಮರು ನೀಡಿಕೆಯನ್ನ ಮಾಡಿದ್ರು. ಅದಾದ್ಮೇಲೆ ಬಂದದ್ದು ಕೊನೆಯ ತಿದ್ದುಪಡಿ ಕಾಯ್ದೆ 106ನೆಯ ತಿದ್ದುಪಡಿ ಕಾಯ್ದೆ ಮಸೂದೆ ಸಂಖ್ಯೆ 128. ಇದನ್ನ ನಾರಿ ಶಕ್ತಿ ವಂದನ್ ಅಧಿನಿಯಮ ಅಂತ ಕರೀತಾರೆ. ನಾರಿ ಶಕ್ತಿ ವಂದನ್ ಅಧಿನಿಯಮವನ್ನ 2023ರಲ್ಲಿ ಜಾರಿಗೆ ತರಲಾಗಿದೆ. ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಮಹಿಳೆಯರಿಗೆ 33% ರಾಜಕೀಯ ಮೀಸಲಾತಿ ಸೌಲಭ್ಯವನ್ನು ನೀಡೋದು. ಇದು 2029ನೇ ವರ್ಷದಿಂದ ಜಾರಿಯಾಗುವ ಸಾಧ್ಯತೆ ಇದೆ. ಎಲ್ಲಿ ಕೊಡ್ತಾ ಇದ್ದಾರೆ ಮೀಸಲಾತಿ ಅನ್ನೋದು ಬಹಳ ಮುಖ್ಯ. ಇದು ಕೇವಲ ಲೋಕಸಭೆ ಮತ್ತು ವಿಧಾನಸಭೆಗೆ ಸಂಬಂಧಪಟ್ಟಂತ ಮೀಸಲಾತಿ ಮಾತ್ರ. ಸೊ ಇಷ್ಟು 1ರಿಂದ 106ನೇ ತಿದ್ದುಪಡಿ ಕಾಯ್ದೆಗಳ ಅತ್ಯಂತ ಪ್ರಮುಖ ತಿದ್ದುಪಡಿ ಕಾಯ್ದೆಗಳನ್ನು ನಿಮಗೆ 20 ನಿಮಿಷಗಳಲ್ಲಿ ರಿವಿಷನ್ ಮಾಡಿಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.